ಸಾರಿಗೆ ನೌಕರರು ಈಗಾಗಲೇ ಸರ್ಕಾರದ ವಿರುದ್ಧ ಸಿಡಿದು ಮುಷ್ಕರಕ್ಕೆ ಕರೆಯನ್ನ ಕೂಡ ಕೊಟ್ಟಿದ್ದಾರೆ. 5ನೇ ತಾರೀಕಿಂದ ನಾವು ಮುಷ್ಕರವನ್ನ ಕೂಡ ಮಾಡ್ತೇವೆ ಅನ್ನುವಂಥ ನಿಟ್ಟಲ್ಲಿ ಒಂದಷ್ಟು ಪಟ್ಟನ್ನ, ಬಿಗಿ ಪಟ್ಟನ್ನ ಇಟ್ಟಿದ್ದಾರೆ. ಇದರ ಮಧ್ಯೆ ಈಗ RTO ಕೂಡ, ಸಾರಿಗೆ ಇಲಾಖೆ ಕೂಡ ಖಾಸಗಿ ಬಸ್ಗಳು ಅಥವಾ ಖಾಸಗಿ ವಾಹನಗಳ ಮಾಲೀಕರೇನಿದ್ರು ಅವರನ್ನ ಕರೆದು ಒಂದಷ್ಟು ಸಭೆಗಳನ್ನ ಕೂಡ ಮಾಡಿದೆ. ಇವತ್ತು ಸಭೆಯಲ್ಲಿ ಭಾಗಿಯಾದಂತಹ ಆ ಖಾಸಗಿ ಬಸ್ನ ಸಂಘಟನೆಯವರೆಲ್ಲರೂ ಕೂಡ ನಮ್ಮೊಟ್ಟಿದ್ದಾರೆ. ನಟರಾಜ್ ಶರ್ಮಾ ಸರ್ ಇದ್ದಾರೆ, ಮಾತನಾಡ್ತಾರೆ. ಇವತ್ತು ಸಭೆ ಆಯಿತು ಸರ್, ಪ್ರಮುಖವಾಗಿ ನೀವೇನೆಲ್ಲ ಬೇಡಿಕೆಗಳನ್ನ ಇಟ್ಟು ನಿಮಗೆ ಯಾವೆಲ್ಲ ನಿರ್ದೇಶಗಳನ್ನ ಸದ್ಯ ಸಾರಿಗೆ ಇಲಾಖೆಯಿಂದ ಕೊಡಲಾಗಿದೆ?
ಈಗ ನಮ್ಮದು 4 ಬೇಡಿಕೆಗಳನ್ನು ಅವ್ರ ಮುಂದೆ ಇಟ್ಟಿದ್ದೀವಿ. ಒಂದು, ಈ ಒಂದು ಸ್ಟ್ರೈಕ್ ಪೀರಿಯಡಲ್ಲಿ ನಾವು ವಾಹನಗಳನ್ನು ಓಡಿಸ್ಬೇಕಾದ್ರೆ ಕೇವಲ ಒಂದು ದಿವಸ 2 ದಿವಸದ ತೆರಿಗೆ ಎಕ್ಸೆಂಪ್ಷನ್ ಅಲ್ಲ, ಮಿನಿಮಮ್ 15 ಡೇಸ್ ಎಕ್ಸೆಂಪ್ಷನ್ನ ಕೊಡಬೇಕು ಅನ್ನೋದು ಒಂದು ಮೊದಲನೇ ಬೇಡಿಕೆ. ಎರಡನೇದು, ಈ ಪೀರಿಯಡಲ್ಲಿ ನಮಗೆ ಪರ್ಮಿಟ್ ಎಕ್ಸೆಂಪ್ಷನ್ ಕೂಡ ಕೊಡಬೇಕು, ನೋಟಿಫಿಕೇಶನ್ ಆಗಬೇಕು ಅನ್ನುವಂಥದ್ದು. ಮೂರನೇದು, ನಮಗೆ ವಾಹನಗಳಿಗೆ ಪ್ರೊಟೆಕ್ಷನ್ ಕೊಡಬೇಕು ಅಂತದ್ದು. ಆಮೇಲೆ ಈಗಾಗಲೇ DSA ಕೇಸುಗಳದ್ದು ನಮ್ಮ ಅರ್ಜಿ ಪೆಂಡಿಂಗ್ ಇದೆ ಅವ್ರ ಹತ್ರ. 50% ಕಮ್ಮಿ ಇದನ್ನು ವೇವರ್ ಕೊಡಿ ಅಂತ ಕೇಳಿದ್ದೀವಿ. 50% ವೇವರ್ಗಳು ಇವತ್ತು ಸರ್ಕಾರದ ಹಂತದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಶೀಘ್ರದಲ್ಲೇ ಪರಿಶೀಲನೆ ಮಾಡಿ ಅದನ್ನು ನಮಗೆ ಇಮಿಡಿಯೇಟ್ ಆಗಿ ವಿತ್ ಇಮಿಡಿಯೇಟ್ ಎಫೆಕ್ಟ್ ಅದನ್ನು ಜಾರಿಗೊಳಿಸಬೇಕು ಅಂತ ಕೇಳಿದ್ದೀವಿ. ಅದಾದ ನಂತರ ಇವತ್ತು 60-40 ಅಂದರೆ ಶಾಶ್ವತವಾಗಿ ಪರಿಹಾರ ಸಿಗಬೇಕು. ಪ್ರತಿ ವರ್ಷ 3 ವರ್ಷಕ್ಕೊಮ್ಮೆ ಈ ರೀತಿ ಗಲಾಟೆಗಳಾಗ್ಬೋದು, ಈ ರೀತಿ ಸ್ಟ್ರೈಕ್ಗಳಾಗೋದು, ಈ ರೀತಿ ಸರ್ಕಾರಕ್ಕೆ, ಅದು ರಾಜ್ಯ ಸರ್ಕಾರದ್ದಾಗಿರ್ಬೋದು, ನಮ್ಮ ಖಾಸಗಿಯವರದ್ದಾಗಿರ್ಬೋದು, ಯಾರದೇ ಆಗಲಿ ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ. ಆ ಒಂದು ಕಾರಣದಿಂದ ಪ್ರಯಾಣಿಕರ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡು 60-40 ಸ್ಕೀಮ್ ಅಡಿಯಲ್ಲಿ 60% ಸರ್ಕಾರಕ್ಕೆ ಪರ್ಮಿಟ್ಗಳನ್ನು ಕೊಡಿ, 40% ನಮಗೆ ಖಾಸಗಿಯವರಿಗೆ ಕೊಡಿ ಅಂತ ಹೇಳ್ಬಿಟ್ಟು ನಾವು ಕೂಡ ಕೇಳಿದ್ವಿ. ಇದಾದ ನಂತರ ನಮಗೆ ಕಟ್ಟಕಡೆಯದಾಗಿ ಇರ್ತಕ್ಕಂಥ ಒಂದೇ ಒಂದು ಇದು ಅಂತಂದರೆ KSRTC ವಾಹನಗಳು, BMTC ವಾಹನಗಳು ಫಾರಂ 4 ಅನ್ನೋ ಅಂತ ಇಲ್ಲದೆ ಇರ್ತಕ್ಕಂಥದ್ದು, ಕಾನೂನು ಮೋಟಾರ್ ವೆಹಿಕಲ್ ಆ್ಯಕ್ಟ್ಗೆ ಅನ್ನೋನ್ ಇದು ಫಾರಂ 4 ಅನ್ನೋದು. ಅಂತ ಫಾರಂ 4 ಅನ್ನೋಂಥ ಒಂದು ಅವರೇ ಬರೆದ್ಕೊಂಡು ಅವರೇ ಟೈಮಿಂಗ್ ಹಾಕೊಂಡು ಓಡಿಸ್ತಾ ಇರ್ತಕ್ಕಂಥದ್ದು ಇಲ್ಲಿಗಲ್ ಆಪರೇಷನ್ಸನ್ನ ಇಮ್ಮಿಡಿಯೇಟ್ ಆಗಿ ನೀವು ಸ್ಥಗಿತಗೊಳಿಸಬೇಕು ಅಂತ ಹೇಳ್ಬಿಟ್ಟು ಕೂಡ ನಾವು ಕೊಟ್ಟಿದ್ವಿ. ಇದೆಲ್ಲವನ್ನು ಸರ್ಕಾರದ ಹಂತಕ್ಕೆ ಗಮನಕ್ಕೆ ತರ್ತೀವಿ ಅಂತ ಹೇಳ್ಬಿಟ್ಟು ಮಾನ್ಯ ಆಯುಕ್ತರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಖಂಡಿತ ನಾನು ಅನ್ಕೊಂತೀನಿ ಈ ಒಂದು ನಮ್ಮ ಬೇಡಿಕೆಗಳು ಈಡೇರುತ್ತೆ ಅಂತ. ಆ ತೆರಿಗೆಗೆ ಸಂಬಂಧಪಟ್ಟಂತೆ ಅವ್ರು ಕೊಡಲೇಬೇಕು, ಅದು ನಮ್ಮ ಷರತ್ತು, ಆ ಕಂಡೀಷನ್ ಆಗಿದೆ. ಉಳಿದಂಥ 3 ಬೇಡಿಕೆಗಳನ್ನು ಸರ್ಕಾರದ ಹಂತದಲ್ಲಿ ಮಾತುಕತೆ ಮಾಡಿಸಿ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಕೂಡ ಹೇಳಿದ್ದಾರೆ ಸರ್.
ಒಂದ್ ಕಡೆ ಇನ್ನು 2 ದಿನ ಮಾತ್ರ ಕರೆ ಕೊಟ್ಟಿರುವಂತಹ ಮುಷ್ಕರಕ್ಕೆ ಡೆಡ್ ಲೈನ್ ಇರುವಂತದ್ದು. 4ನೇ ತಾರೀಕು ಏನಾದರೂ ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಇದರಿಂದ ನಾವು ಮುಷ್ಕರ ಮಾಡ್ತೇವೆ ಅಂತ. ಒಂದು ಖಾಸಗಿ ಮಾಲೀಕರ ವಿರುದ್ಧ KSRTC ನೌಕರ ಸಂಘಟನೆಗಳು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತವೆ. ನಾವು ನಮ್ಮ ಹೋರಾಟವನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಬೆಂಬಲವನ್ನ ಕೊಡಬೇಕಿದ್ದಂಥವ್ರು ಈಗ ನಮ್ಮ ವಿರುದ್ಧವಾಗಿ ನಿಲ್ತಾ ಇದ್ದಾರೆ, ಇದು ಸರಿಯಲ್ಲ ಅನ್ನುವಂಥದ್ದು ಅವರ ಒಂದು ಆಕ್ರೋಶ, ಆರೋಪ.
ಇವರು KSRTC ಅವರು ಅಥವಾ BMTC ಅವರು ಇಡೀ ಅವರ ಇತಿಹಾಸವನ್ನು ತೆಗೆದು ನೋಡಬೇಕು. ಖಾಸಗಿಯವರು ಯಾವತ್ತು ಅವರ ಒಂದು ಖಾಸಗಿಯವರ ಬೆಂಬಲಕ್ಕೆ ಯಾವತ್ತು ನಿಂತಿದ್ರು ಅಂತ. ಆದರೆ ಕೂಡ ನಾನು ಅವರಿಗೆ ಬೆಂಬಲಕ್ಕೆ ನಿಂತಿದ್ದೆ 2021ರಲ್ಲಿ.
3 ದಿನಗಳ ಕಾಲ ನಮ್ಮೆಲ್ಲ ವಾಹನಗಳನ್ನು ನಾವು ಸ್ಥಗಿತಗೊಳಿಸಿದ್ವಿ. 4ನೇ ದಿನ ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ, ಕೋವಿಡ್ ಇತ್ತು ಆ ಸಮಯದಲ್ಲಿ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ 4ನೇ ದಿವಸದಿಂದ ನಾವು ಸೇವೆ ಕೊಟ್ವಿ. ಅದು ಹೊರತುಪಡಿಸಿ ವೈಯಕ್ತಿಕವಾಗಿ ಒಬ್ಬ ವಕೀಲನಾಗಿ ಇವರಿಗೆ ಕೇವಲ ವಕಾಲತ್ತು ಫೀಸು, ಏನು ಟೈಪಿಂಗ್ ಫೀಸು ಮತ್ತು ಸ್ಟಾಂಪ್ ಫೀಸನ್ನು ತೆಗೆದುಕೊಂಡು 3 ವರ್ಷಗಳ ಕಾಲ ಇವತ್ತು ಇವ್ರ ಕೇಸುಗಳನ್ನು ನಡೆಸಿದ್ದೀನಿ. ಯಾವುದು ನಾನು ಬೆಂಬಲಕ್ಕೆ ಇಲ್ಲ ಅಂತಕ್ಕಂಥದ್ದು ತಪ್ಪು. ನಾನು ಇವ್ರಿಗೆ ಬೆಂಬಲ ಇವತ್ತೂ ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಇವರು ಮೊದಲು ಏನು ತಮ್ಮ ಬೇಡಿಕೆಯನ್ನಿಟ್ಟು ಸುಮಾರು 3,000 ಜನರ ಒಂದು ಜೀವನವನ್ನೇ ಹಾಳಾಗಿತ್ತು ಅವಾಗ 2020ರಲ್ಲಿ. ಆ ಬೇಡಿಕೆಯನ್ನು ಇವತ್ತು ಪ್ರತಿಪಾದಿಸಲಿ ಅಂದರೆ ಸಮಾನ ವೇತನ ಇವರ ಒಂದು ಬೇಡಿಕೆ ಆಗಿತ್ತು. ಇವತ್ತು ಸಮಾನ ವೇತನದ ಬೇಡಿಕೆ ನೀಡಲಿ. ಮತ್ತು ನಾನು ಅವತ್ತು ಪ್ರತಿನಿಧಿಸಿದಂಥ ಒಂದು ಕೂಟ ಅನ್ನುವಂಥ ಏನಿದೆ KSRTC ನೌಕರರ ಕೂಟ, ಇವತ್ತು ಅದು ಕರೆ ಕೊಟ್ಟಿಲ್ಲ. ಇವತ್ತು ಕರೆ ಕೊಟ್ಟಿರ್ತಕ್ಕಂಥದ್ದು ಬೇರೆ ಸಂಘಟನೆ, ಅದಕ್ಕೆ ನನಗೆ ಸಂಬಂಧನೇ ಇಲ್ಲ. ಆ ಕಾರಣದಿಂದ ಇದು ಎಲ್ಲೋ ಒಂದು ರೀತಿಯಲ್ಲಿ ಒಂದು ಕೆಸರೆರಚಾಟ ಮಾಡುವಂಥ ಒಂದು ಕೆಲಸ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಅಲ್ಲ. ಇವತ್ತು ಕೂಡ ನಾನು ಚಾಲಕರ ಪರ ಇದ್ದೀನಿ. ಇವತ್ತು KSRTC ನೌಕರರು ಕಾನೂನಿನಲ್ಲಿ ಹೋರಾಟ ಮಾಡಲಿಕ್ಕೆ ಅವ್ರ ಹತ್ರ ಎಲ್ಲ ಅವಕಾಶಗಳಿದೆ. ಮಂತ್ರಿಗಳ ಹತ್ರ ಮತ್ತು ಮುಖ್ಯಮಂತ್ರಿಗಳ ಹತ್ರ ಒತ್ತಡವಿರುವಂಥ ಎಲ್ಲ ಅವಕಾಶಗಳಿದೆ. ಈ ಅವಕಾಶವನ್ನು ಒಳ್ಳೆಯ ರೀತಿಯಲ್ಲಿ ಕಾನೂನಿನ ಅಡಿಯಲ್ಲಿ ಇವರು ಅದಕ್ಕೊಂದು ನಿರ್ಧಾರವನ್ನು ತಗೋಬೇಕು, ಚರ್ಚೆಗೊಳಪಡಿಸ್ಬೇಕು, ಉಳಿದಂಥ ಸಂಘಟನೆಗಳಿಗೆ ಬೇಡಿಕೆಗಳನ್ನು ಕೊಡಬೇಕು, ಉಳಿದಂಥ ಸಂಘಟನೆಗಳ ಸಪೋರ್ಟನ್ನು ಇವ್ರು ಕೇಳಬೇಕು. ನಮ್ಮನ್ನು ಕೇಳಿಲ್ಲ ಇದುವರೆಗೆ ತನಕ. ಅವತ್ತು ಕೇಳಿದ್ರು, ನಾವು ಬೆಂಬಲ ಕೊಟ್ವಿ. ಇವತ್ತು ಕೇಳಿಲ್ಲ, ನಾವು ಕೊಟ್ಟಿಲ್ಲ ಅಷ್ಟೇ ಸರ್.
ಇನ್ ಕೇಸ್ ಅವತ್ತು ಏನಾದರೂ ನೀವು ರಸ್ತೆಗೆ ಇಳಿಯುವಂಥದ್ದಾದಂತಹ ಸಂದರ್ಭಗಳಲ್ಲಿ ನಾವು ನಿಮಗೆ ತಡೆಯನ್ನು ಹೊಡ್ತೇವೆ ಎನ್ನುವಂಥ ಒಂದಷ್ಟು ವಿರೋಧ ವ್ಯಕ್ತವಾದರೆ ಅದನ್ನೆಲ್ಲವನ್ನು ಕೂಡ ಎದುರಿಸೋದಕ್ಕೆ ಖಾಸಗಿ ಸಂಘಟನೆಗಳು ಅಥವಾ ಖಾಸಗಿ ಬಸ್ನ ಮಾಲೀಕರು, ಚಾಲಕರು ಅವರೆಲ್ಲರೂ ಕೂಡ ಸಿದ್ಧ ಇದ್ದಾರೆ ಹೇಗೆ?
ಖಂಡಿತ ಸಿಗ್ತೀವಿ ಸರ್. ಒಂದನೇದು, ಸರ್ಕಾರ ಕೂಡ ಅದಕ್ಕೆ ಪ್ರೊಟೆಕ್ಷನ್ ಕೊಡಬೇಕು ಅಂತ ನಾವು ಕೇಳಿದ್ದೀವಿ ಸರ್. ಎರಡನೇದು. ಮೂರನೇದಾಗಿ ಇವತ್ತಿರ್ತಕ್ಕಂಥ 20% KSRTC BMTC ಚಾಲಕರು ನಮ್ಮವರೇ, ನಾವು ಟ್ರೈನಿಂಗ್ ಕೊಟ್ಟಿರೋರು, ನಮ್ಮ ಹತ್ರ DLಗಳು ತಗೊಂಡಿರೋರು ಇವತ್ತು ಅಲ್ಲೋಗಿ ಸೇರ್ಕೊಂಡಿದ್ದಾರೆ ಅಷ್ಟೇ. ಅದರಿಂದ ಆ ಚಾಲಕರೇನೋ ಬೇರೆ ಅಂತಲ್ಲ. ಇವತ್ತು ನಾನು KSRTC ಒಳಗೆ ಹೋದ್ರೆ ನಮ್ಮ ಬಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಮೋರ್ ದನ್ 30 ಜನ ಇವತ್ತು KSRTC ಡ್ರೈವರ್ಗಳಾಗಿದ್ದಾರೆ. ಸೊ ಅದರಿಂದ ನಮ್ಗೆ ಅವ್ರನ್ನ ಕಂಡ್ರೆ ಭಯ ಇಲ್ಲ, ನಮ್ಗೆ ಅವ್ರನ್ನ ಕಂಡ್ರೆ ಇನ್ನೂ ಪ್ರೀತಿ ಇದೆ.
ಅಂದ್ರೆ ನೀವು ರೆಡಿ ಇದ್ದೀರಿ ಹೆಂಗಿದ್ರೆ? ಈಗ ಸರ್ಕಾರಕ್ಕೆ ಬೇಡಿಕೆ ಈಡೇರೋದಕ್ಕೂ ಕೂಡ ಟೈಮ್ ಇದೆ. ಆ 2 ದಿನದಲ್ಲಿ ಎಲ್ಲವೂ ಕೂಡ ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಸರ್ಕಾರದ ಪರವಾಗಿ ರಸ್ತೆಗಿಳಿಯಕ್ಕೆ ಸಿದ್ಧ ಇದ್ದೀರಿ?
ಖಂಡಿತ ಸರ್, ಖಂಡಿತ ಸೇವೆಯನ್ನು ಕೊಡ್ತೀವಿ ಸರ್.
ಇಷ್ಟು ಖಾಸಗಿ ಸಾರಿಗೆ ಸಂಘಟನೆಗಳ ಮುಖ್ಯಸ್ಥರ ಮಾತು. ಕ್ಯಾಮರಾ ಪರ್ಸನ್ ರವಿ ಜೊತೆ ರಾಘು ಮರಿಸ್ವಾಮಿ, ಪಬ್ಲಿಕ್ ಟಿವಿ, ಬೆಂಗಳೂರು.